ಇದು ಟಿಫನ್ ಸಾರು ಚಲೋಲ್ಲ.
ಹಾಯ್.
ತಂಗಿ ಬರ್ಲಾ? ಚೆನ್ನಮ್ಮಕ್ಕ ಸಾಲಿ? ಸಾಲಿ ಹೋಗಲ್ಲಿ ಏಕ? ಇವತ್ತೇಕ್ ಸುಟ್ಟಿ? ಹಾ? ಸಾಲಿ ಅದರ ತಂಗಿ, ಸಾಲಿ ನಡೆದ್ರಿ ಇವತ್ತು. ಬ್ಯಾಕು. ಹೋಗು ತಂಗಿ, ಸಾಲಿದ ಹೋಗು ಸರ್ಗ್ನೆ ಬೇಕು. ಸಾಲಿ ಅದ ಇವತ್ತ. ಎಲ್ರಿಗೂ ಎಲ್ಲರೂ ಆರಾಮಿದ್ರಿ? 8 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ರಿ ನಾನು. ಮನೆ ಕೆಲಸ ಅಂತೂ ಎಲ್ಲ ಆಗಿದ್ರಿ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಹೊಲಕ್ಕೆ ಹೊಂಟಿದ್ದೆವು, ತೊಗರಿ ಕೊಯ್ಯೋದ ರೀ. ಹುಡುಗರಂತೂ ಎಲ್ಲ ಸಾಲಿ ಹೋಗ್ಯಾರ. ಈಗಷ್ಟೇ ಹೊಲಕ್ಕೆ ಬಂದಿದ್ದೇವೆ ರೀ. ಸ್ವಲ್ಪ ಗೋಧಿ ಹೊಲ್ದಾಗ ಬಂದಿದ್ದ. ಇನ್ನೂ ಹೋಗ್ಬೇಕು ರೀ, ಆ ಕಡೆ ತಳಗ ತೊಗರಿ ಕೊಯ್ಲಿಕ್ಕೆ ಹೋಗ್ಬೇಕು. ಹೊತ್ತಂತೂ ಹೋಗ್ಯದ್ರಿ ಈಗ ಟೈಮ 5:30 ಆಗ್ಯದ. ಈಗ ಮನೆಗೆ ಹೋಗ್ಬೇಕಾಯ್ತು, ನಡೆದಿದ್ದೇವ್ರಿ ಮನೆಗಂತೂ. ಆದ್ರೆ ಇನ್ನೂ ಮೆಟ್ಗಿ ಬಲ್ಲಿ ಹೋಗ್ಬೇಕು ರೀ, ಎತ್ತೊಂದು ದಿನ ಇಲ್ಲೇ ಅದ. ನಾ ಒಂದು ಸ್ವಲ್ಪ ಕುರುಗಳಿಗೆ ಮೇವು ತೊಗೋಬೇಕು.
ಇನ್ನು ಆ ಕಡ್ದದ್ದು ಇಷ್ಟು ಕೊಯ್ಯೋದದ ರೀ ನಾ. ಬುತ್ತಿ ಕಿಲೆಲ್ಲ ಮದಿ ಬಡ್ಡೆ ಇಟ್ಟಿದ್ದಲ್ಲ ಕುರ್ಗಳೇನೋ ಅಮ್ಮ.
ಅಲ್ಲಿ ತೊಳತ್ ನಡಿ.
ಅದೇ ಮೆಕ್ಕೆಜೋಳದಂಟೆ.
ಹತ್ತಿ ತಪ್ಪಲು ತೊಳತ್ ನಡಿ.
ಕುಡಿಗಿಲ್ ತೋಲ ಕಡೆ.
ತಗೋ. ನಡಿ, ಆಯ್ತಿಲ್ಲ.
ಹಂಗೆ ಇಲ್ಲಿ ಹೇಳಿ.
ಅಲ್ಲೇ ಇಡು.
ಕೊಡ.
ಅಲ್ಲೇ ಇರು, ನಡಿ.
ಚರಿಗೆ ಎಲ್ಲಿಟ್ಟಿದೆ?
ನೀನೇ ಬೇಗಡಿದ್ರಿ ಖಾಲಿ.
ನೀರು ತಂದು ಕೊಟ್ಟಿದ್ದಲ್ಲ ನಾ.
ಕರೆ ಬದ ನಡಿ.
ಅಯ್ಯೋ, ನೀರಡಿಕೆಗೆ ನನಗೆ.
ನಡಿ.
ಮೆಣಸಿನ್ಕಾಯಿ ಅವಲ್ಲಿ ಹತ್ತನ್ನ ಗಿಡದಾಗ. ಈಗ ಅವರಂತೂ ಎತ್ತುಗಳು ಎತ್ತು ತರ್ಲಕ್ಕೆ ಹೋಗ್ಯಾರಿ. ಆದ್ರೆ ಎತ್ತಂತೂ ಒಂದೇ ಅದ ರೀ. ಒಂದು ಅದ್ರ ಜೋಡಿದು ಮಾರ್ಯಾರಿ ಮನೆ. ಯಾಕಂದ್ರೆ ಎರಡು ಎತ್ತುಗಳಿಗೆ ಜೋಡಿ ಕಲಿಯಲಿಗಿವು. ಅದೊಂದು ಸ್ವಲ್ಪ ಭಾಳ ದೊಡ್ಡದಾಗಿತ್ತು ರೀ ಎತ್ತ, ಇದು ಸಣ್ಣದಾಗಿತ್ತು. ಗಳೆ ಹೊಡಿಬೇಕಾದ್ರೆ ಎರಡಕ್ಕೂ ಒಂದು ಸ್ವಲ್ಪ ಭಾಳ ಇದು ಆಗ್ಲಕತ್ತಿತ್ತು. ಹಾಗಾಗಿ ಅದ್ರ ಜೋಡಿನೇ ಸಣ್ಣದು ತರ್ಬೇಕಂತೇಳಿ ಅದು ಎತ್ತ ಮಾರಿದ್ರಿ. ಈಗಂತೂ ಒಂದೇ ಎತ್ತಿ ಅದ. ನಾಳಿನ ಬುಧವಾರ ಹೋಗ್ಬೇಕಲ್ಲತ್ತಾರ ನೋಡೋರು ಇನ್ನೂ ಎತ್ತು ತರ್ಲಕ್ಕ. ಆದ್ರೆ ಏನು ಮಾಡ್ತಾರೇನ್ರಿ, ಹತ್ನೂರ್ಗೆ ಹೋಗ್ಬೇಕಲ್ಲತ್ತಾರ. ನಾಳೆಗೆ ಬುಧವಾರ ಅದಲ್ರಿ. ನಾ ಒಂದು ಸ್ವಲ್ಪ ಕುರುಗಳಿಗೆ ಹುಲ್ಲು ಮಾಡ್ಕೋಬೇಕಲ್ಲತ್ತೀನಿ ರೀ. ಕುರುಗಳಿಗೆ ಹುಲ್ಲಂತೂ ಹುಲ್ಲಿಂದಂತೂ ಭಾಳ ಹೈರಾಣ ಅದ ರೀ. ಕುರುಗಳಿಗೆ ಮೇವು ಅಂತೂ ಭಾಳ ಹೈರಾಣ ಅದ. ಮೇವೇ ಇಲ್ರಿ ಒಟ್ಟು. ಚಡಿ ಮೇವು ಅದು ಏನೋ ಇಷ್ಟು ಇಷ್ಟು ದಿನ ಒಯ್ದಿದ್ರು ಅಲ್ಲಿದು ಇಲ್ಲಿದು ಬಾಂದರ್ಗಳದು. ಆದ್ರೆ ಈಗಂತೂ ಎಲ್ಲ ಒಣಗಿ ಬಿಟ್ಟದಲ್ರಿ ಎಲ್ಲ ಮೇವು, ಕುರಿ ಮೇವು ಇಲ್ರಿ, ಎಲ್ಲ ಅಡಗಾಸ ಅದು. ಇದೇ ಒಂದು ಸ್ವಲ್ಪ ಹತ್ತಿ ತೊಗೊಂಡು ಹೋಗ್ಬೇಕು, ಹತ್ತಿ ಇದು ಇವು ಒಂದು ಸ್ವಲ್ಪ ಚಂಡಿ ಚಂಡಿ ಮುರ್ಕೊಂಡು ಹೋಗ್ಬೇಕಲ್ಲತ್ತೀನಿ ರೀ. ಯಾಕಂದ್ರೆ ನಮ್ಮ ಮರಿಗಳು ಹತ್ತಿ ಚಂಡಿ ಅಂತೂ ಭಾಳ ಚಂದ ತಿಂತ. ಹತ್ತಿ ಅಂತೂ ಒಂದು ಥಡಿ ಬಿಡಿಸಿದೇವಲ್ರಿ ಮಾನಿ ಬಿಡಿಸಿದೆವು. ಆದ್ರೆ ಮತ್ತೊಂದು ಸ್ವಲ್ಪ ಇಲ್ಲೇ ಬಾವಿ ಮಗ್ಲಾಗದ ಆತದೇನೋ ಅಂತೇಳಿ ನೀರು ಬಿಟ್ಟಿದ್ರು. ಆದ್ರೆ ಭಾಳ ಕುಡ್ಡು ಹೊಡ್ಲಿಕತ್ತದ ರೀ ಹತ್ತಿ ಅಂತೂ. ಇದೇನೋ ಬಿಟ್ಟು ಬಿಡ್ಲಾರ್ದಂಗೆ ನೋಡ್ರಿ ಎಷ್ಟು ಕುಡ್ಡು ಹೊಡೆದ. ತೆಗಿಬೇಕಲ್ಲಗತ್ತಾರ ರೀ ಇದಕ್ಕೆ. ಮತ್ತು ಒಂದು ಥಡಿ ನೀರು ಉಣ್ಸ್ಯಾರ ಇದಕ್ಕೀಗ. ಹತ್ತಿ ಬಿಡ್ಸಿದ ಮೇಲೆ ಒಂದು ಥಡಿ ನೀರು ಉಣ್ಸ್ಯಾರ ರೀ. ನೀರು ಉಣ್ಸಿದ್ರು ಭೀ ಮತ್ತು ಹಿಂಗೆ ಕುಡ್ಡು ಹೊಡ್ಲಿಕತ್ತದ. ಅದಕ್ಕಾಗಿ ಇದಕ್ಕೆ ಎಲ್ಲ ಲೂಟ್ರು ಹೊಡಿಬೇಕಲ್ಲಗತ್ತಾರ ರೀ. ಬಿಟ್ರು ಭೀ ಬ್ಯಾಸ್ಗೆ ಹತ್ತಿ ಆತದಂತೆ ಮಾಡಿದ್ರು ರೀ. ಆದ್ರೆ ಬ್ಯಾಸ್ಗೆ ಹತ್ತಿ ಅಂತೂ ಆಗಂಗೆ ಕಾಣಲ್ಲ. ಇದು ಕುಡ್ಡು ಹೊಡಿತಂದ್ರೆ ಎಲ್ಲ ಲಾಸ್ ಮಾಡ್ತದೆ ರೀ. ಬಿಡ್ಸಕ್ಕೆ ಭೀ ಭಾಳ ಹೈರಾಣ, ನೀರು ಬಿಟ್ಟಿದ್ವಿ ಎಲ್ಲ ಪ್ರಯೋಜನ ಆಗ್ತದೆ. ಅದಕ್ಕಾಗಿ ಇದು ಹತ್ತಿ ಎಲ್ಲ ತೆಗೆದು ಬಿಡ್ಬೇಕಲ್ಲತ್ತಾರ ರೀ. ರುಟ್ರೆ ಏನ್ರ ಹೊಡೆದು ಬಿಡ್ಬೇಕಲ್ಲತ್ತಾರ. ಹಾಗಾಗಿ ಅದಕ್ಕಲ್ಲಿಗೆ ಇಷ್ಟು ಚಲೋ ಹತ್ತಿ ಇದ್ರೂ ಎಲ್ಲ ಚಂಡಿ ಮುರ್ಕೊಂಡು ಹೋಗ್ಲತ್ತೀನಿ ರೀ ನಾ. ಏನೂ ಇಲ್ರಿ ಇದ್ರಾಗ, ಎಲ್ಲ ಕುಡ್ಡಾಗ್ಬಿಟ್ಟದ್ರಿ ಹತ್ತಿ ಅಂತೂ ಪೂರಾ. ಮೆಕ್ಕೆಜೋಳ ಮೇವು ಅಂತೂ ಮನಾರ ಅದ ರೀ ಅಲ್ಲಿ ಮೆಕ್ಕೆಜೋಳದ ಮೇವು ಕುರಿಗಳಿಗಂತೂ. ಆದ್ರೆ ಕುರಿಗಳು ದಿನ ಮೆಕ್ಕೆಜೋಳ ಮೇವು ಒಯ್ದ್ರಂತೂ ಮರಿಗಳು ತಿನ್ನಂಗಿಲ್ಲ ರೀ. ಈಗ ಸಣ್ಣ ಭಾಳ ಅವ ರೀ ಮರಿಗಳು. ಕುರಿ ಅಂತೂ ಕೈಕುಲಿ ಹೋಗ್ತದೆ ರೀ. ಮರಿಗಳ ಕಾಲಿಗೆ ಒಂದಿಷ್ಟು ಮೇವಿ ಒಯ್ಯೋದು ನಾವು. ಒಂದು ಮೂರು ಮರಿಗಳು ಅವ ರೀ. ದಿನ ಒಂದೇ ಥರ ಒಯ್ದ್ರೆ ತಿನ್ನಂಗಿಲ್ಲ ರೀ. ಅದಕ್ಕಲ್ಲಿಗೆ ಒಂದು ಇವತ್ತು ಹತ್ತಿ ತಪ್ಪಲು ತೊಗೊಂಡು ನಡ್ದೀನಿ ರೀ. ಇದು ಅಷ್ಟೇ ಕೈಲೇ ಮುರಿದ್ರೆ ಒಟ್ಟು ಹತ್ತಿದು ಕುಡಿ ಅಂತೂ ಮುರಿಯಂಗೆ ಮುರಿಯಲಿಗ. ಅದಕ್ಕೆ ಒಂದು ಸ್ವಲ್ಪ ಕುಡಿಗಿಲ್ ತಂದು ಮುರಿಬೇಕಲ್ಲತ್ತೀನಿ. ಇದು ಮೆಕ್ಕೆಜೋಳ ಮೇವು ಒಯ್ದ್ರಂತೂ ಮರಿಗಳು ಅಷ್ಟೇ ತಿನ್ನಂಗೇ ಇಲ್ರಿ. ದಿನ ಒಯ್ಲಾಕತ್ತೀನಂದ್ರೆ ಭೀ ದಿನ ಅದೇ ಒಯ್ದಿಕ್ಕಲ್ಲಾಗ ಮರಿಗಳು ತಿನ್ನಲ್ಲಾಗ್ಯಾವ ರೀ. ತೊಗೊಂಡೀನ್ರಿ ಈಗ. ಅವರು ಬಂದರು ಎತ್ತು ಹೊಡ್ಕೊಂಡು.
ಸರಿ.
ಎತ್ತಿಗೆ ಒಂದು ಸ್ವಲ್ಪ ಮೇವು ಕೊಯ್ದಾಗ್ಲತ್ತಾರ ರೀ. ಅದೇ ಮೆಕ್ಕೆಜೋಳದ ಮೇವು ಅದು ಇಷ್ಟೇ ಅದ ರೀ. ಮೇವು ಅಂತೂ ಹಸಿ ಮೇವು ಅಂತೂ ಭಾಳ ಇಲ್ಲ. ತಾಯಿಗಳದ್ ಕಟ್ ಅದಕ್ಕೆ ಕಚ್ಗಡಿ. ಚಾರ್ಜ್ ಇಲ್ಲ ಅದಕ್ಕೆ.
ಹೋಗ್ ತಮ್ಮ, ಗುಳಿ ತಂದು ತರ್ತೀನ ಗೋಳಿ.
ನೀರಿನ ಬಾಟ್ಲಿ ಒಂದು ಜ್ಯೋತಿ ಬರು.
ಬರು ಬಾಯ್. ತಿರುಗಿ ಈ ಕಡೆ, ಈ ಕಡೆ ತಿರುಗಿರಿ ಮಾಡು. ಹಾಂ, ಸಾಕಾಸೋರ. ಏ ಬೋರು, ಸಾಕಾಸ್ ಹೋಗು. ಒಂದು ದಂಡಿ ಸೀಟ್ ಹಿಡ್ಕೊಂಡ್ ಕುಂದ್ರು.
ಏ, ಇದು ಬಿಸಿ ಅದು ಅದನ್ನ ಹಾಕಿದೆ ಅದ್ರಾಗೆ.
ಹ್ಞೂ.
ತೆಗಿಬೇಕು. ಎಲ್ಲ ಮಾತು.
ಇದು ಪಾಕೆಟ್ ನೀನು ಹಿಡ್ಕೋ.
ಇದು ಇದೇ ಇರೋದಿನ ಆಧಾರ್ ಕಾರ್ಡ.
ಆಧಾರ್ ಕಾರ್ಡ್ ತೆಗಿ.
ಎಲ್ಲಿಟ್ಟೆ ಅದ್ರ ಕಡ?
ಹಿಂಗೆ ಹಾಕೋ. ಪಿಸ್ವಿ ದೊಡ್ಡ ಚಲೋ ಐತೆ ನೋಡು.
ಏ, ಇನ್ನೊಂದು ಒಂದೇ ಓಟ.
ಏ, ಒಳಗೆ ಬಿದ್ದಾವ ಹೋಗು.
ಹಾಂ.
ಒಳಗೆ ಬಿದ್ದಾವ.
ಇದು ಒಳಗಿಡು. ಇದು ರೊಕ್ಕ ಹೊರದ್ರೆ ಒಳಗೆ ಬಿಡ್ತೀನಿ ನಾನು.
ಆಧಾರ್ ಕಾರ್ಡ್ ಮೇಲೆ ಇಟ್ಕೋ. ಕೈ ಹಿಡ್ಕೋತಿ.
ಒಳಗೆ ಬಿಡು ಆಧಾರ್ ಕಾರ್ಡ್. ದಂಡಿಗಿಡು, ದಂಡಿಗಿಡು. ಪಿಸ್ವಿ ಪಿಸ್ವಿ ಆಟ ಬಿದ್ರು ಇದಾಗ್ಬಾರ್ದು ಒಳಗೆ ಒತ್ತು.
ಹಿಡ್ಕೋ, ಪಿಸಿ ಹಿಡ್ಕೋ. ಬಿಸಿ ಬಿಡ್ಕೋ.
ಹಾಂ, ಒಳಗೆ ಒತ್ತು.
ತೆರಿಗೆ ಇನ್ನೊಂದು ರಬ್ಬಲ್ ಹಾಕೋಬೇಕಿಲ್ಲ. ಎಟ್ಟು ಟಾಟಾ.
ಇಲ್ಲ.
ಆ?